ಹಾಯ್, ಹಲೋ, ನಮಸ್ಕಾರ, ಹೇಗಿದ್ದೀರಾ? ಶ್ರೀಕೃಷ್ಣನ ಹೃದಯ ಇನ್ನು ಪೂರಿ ಜಗನ್ನಾಥನ ವಿಗ್ರಹದಲ್ಲಿ ಇರೋದ್ರಿಂದ ಈ ದೇವಾಲಯ ತುಂಬಾ ವಿಶೇಷತೆ ಅಂತ ಹೇಳ್ಬೋದು. ಇನ್ನು ಕೃಷ್ಣನ ಹೃದಯ ಪೂರಿ ಕ್ಷೇತ್ರಕ್ಕೆ ಹೇಗೆ ಬಂತು ಅನ್ನೋ ಪ್ರಶ್ನೆಗೆ ಉತ್ತರ ಇಲ್ಲಿದೆ ನೋಡಿ. ಕುರುಕ್ಷೇತ್ರ ಯುದ್ಧದ ನಂತರ ಗಾಂಧಾರಿಯು ತನ್ನ ಎಲ್ಲಾ ಮಕ್ಕಳನ್ನು ಕಳೆದುಕೊಂಡು ತುಂಬಾ ದುಃಖದಲ್ಲಿರುತ್ತಾಳೆ. ಆ ಸಮಯದಲ್ಲಿ ಗಾಂಧಾರಿಯನ್ನು ಸಾಂತ್ವನಗೊಳಿಸಲು ಶ್ರೀಕೃಷ್ಣನು ಅಲ್ಲಿಗೆ ಬರ್ತಾನೆ. ಕೃಷ್ಣನನ್ನು ನೋಡಿ ಕೋಪಗೊಂಡ ಗಾಂಧಾರಿಯು, ನೀನು ಪಾಂಡವರ ಪರ ನಿಂತಿರದೇ ಇದ್ದರೆ ನನ್ನ ಮಕ್ಕಳು ಬದುಕುತ್ತಿದ್ದರು ಎಂದು ದುಃಖಿಸುತ್ತಾಳೆ. ಇದರಿಂದ ದುಃಖಿತನಾದ ಕೃಷ್ಣನು ನದಿಯ ದಡದಲ್ಲಿ ಕುಳಿತಿದ್ದಾಗ ಜರ ಎಂಬ ಬೇಟೆಗಾರ ಜಿಂಕೆ ಎಂದು ಭಾವಿಸಿ ಶ್ರೀಕೃಷ್ಣನ ಕಾಲಿಗೆ ಬಾಣವನ್ನು ಬಿಟ್ಟಾಗ ಶ್ರೀಕೃಷ್ಣನು ಸಾವನ್ನಪ್ತಾನೆ. ತನ್ನ ತಪ್ಪಿನ ಅರಿವಾದ ಜರನು ಶ್ರೀಕೃಷ್ಣನ ದಹನ ಮಾಡೋದಕ್ಕೆ ಮುಂದಾಗ್ತಾನೆ. ಆಗ ಶ್ರೀಕೃಷ್ಣನ ಇಡೀ ದೇಹ ಸುಟ್ಟು ಬೂದಿಯಾಗುತ್ತದೆ. ಆದರೆ ಶ್ರೀಕೃಷ್ಣನ ಹೃದಯ ಮಾತ್ರ ಇನ್ನೂ ಬಡಿತಾ ಇರುತ್ತೆ. ಅದನ್ನು ನೋಡಿದ ಜರ ಒಂದು ಮರದ ದಿಮ್ಮಿಗೆ ಕಟ್ಟಿ ನೀರಲ್ಲಿ ತೇಲಿ ಬಿಡ್ತಾನೆ. ಅದು ತೇಲುತ್ತಾ ಪುರುಕ್ಷೇತ್ರಕ್ಕೆ ಬಂತು ಅನ್ನೋದು ನಂಬಿಕೆ. ಪುರಿ ಕ್ಷೇತ್ರಕ್ಕೆ ಬಂದ್ಮೇಲೆ ಶ್ರೀಕೃಷ್ಣನ ಹೃದಯ ಏನಾಯ್ತು ಅನ್ನೋದನ್ನ ಪಾರ್ಟ್ ಟು ಅಲ್ಲಿ ನೋಡೋಣ. ಧನ್ಯವಾದಗಳು.